ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. US ವೀಸಾ ರಿಜೆಕ್ಟ್ ಆಗ್ಬೇಕಂದ್ರೆ ನಿಮ್ಮ ಮೇಲೆ ಯಾವುದೋ ಕ್ರಿಮಿನಲ್ ಕೇಸ್ ಇರಬೇಕಂತ ಏನಿಲ್ಲ. ಕಾನ್ಸುಲೇಟ್ ಕಚೇರಿಯ ಅಧಿಕಾರಿಯ ಮನಸ್ಸಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ, ಅವರಿಗೆ ನಿಮ್ಮ ಬಗ್ಗೆ ಒಂದು ಸಣ್ಣ ಅನುಮಾನ ಬಂತು ಅಂದ್ರೂ ರಿಜೆಕ್ಟ್ ಆಗಿರೋದಕ್ಕೆ ಸ್ಲಿಪ್ ಕೊಟ್ಟು ಕಳಿಸ್ತಾರೆ. ಆದರೆ ಒಂದು ವಾರ 2 ವಾರಕ್ಕೆ ಕೆಲಸದ ವಿಚಾರಕ್ಕೆ USಗೆ ಹೋಗಿ ಬರೋಕೆ ಸಲ್ಲಿಕೆಯಾದ ಅರ್ಜಿಗಳು ಕೂಡ ಕೆಲವೇ ನಿಮಿಷಗಳಲ್ಲಿ ತಿರಸ್ಕೃತ ಆಗ್ತಿರೋದು ಯೋಚಿಸಬೇಕಾದ ವಿಷಯ. ಎಲ್ಲ ದಾಖಲೆಗಳು ಸರಿ ಇದ್ರು, ಕಾರಣ ಸ್ಪಷ್ಟವಾಗಿದ್ರು, ಎಲ್ಲ ಅರ್ಹತೆ ಇದ್ರೂ ಕೂಡ ಮುಂಬೈನ ಟೆಕ್ಕಿಯ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಆದ್ರಿಂದ ಅವರ US trip plan ಪೂರ ಉಲ್ಟ ಹೊಡೆದಿದೆ. ಯಾಕೆ ಹಿಂಗಾಯ್ತು ಅಂತ ಆ ಇಂಜಿನಿಯರ್ ಕನ್ಫ್ಯೂಸ್ ಆಗಿದ್ದಾರೆ. ಸಾಮಾನ್ಯವಾಗಿ ನಾವೇನ್ ಅಂದ್ಕೊಳ್ತೀವಿ, ನಮಗೆ ಒಳ್ಳೆ ಕೆಲಸ ಇದ್ದರೆ, ಕೈ ತುಂಬ ಸಂಬಳ ಬರ್ತಿದ್ರೆ, ಅಥವಾ ಕಂಪನಿಯೇ ನಮ್ಮನ್ನ ವಿದೇಶಕ್ಕೆ ಕಳಿಸಿಕೊಡ್ತಾ ಇದ್ರೆ US visa ಸಿಗೋದು ಗ್ಯಾರಂಟಿ ಅಂತ ಅಲ್ವಾ? ಆದರೆ ಮುಂಬೈ ಮೂಲದ ಟೆಕ್ಕಿಗೆ ಆದ ಅನುಭವ ಇಂತಹ ಎಲ್ಲ ನಿರೀಕ್ಷೆಗಳನ್ನ ಉಲ್ಟಪಡಿಸುತ್ತೆ. ಇವರಿಗೆ IT ಜಗತ್ತಿನಲ್ಲಿ ಸುಮಾರು 12 ವರ್ಷಗಳ ಅನುಭವವಿದೆ. ವಿದೇಶ ಪ್ರಯಾಣದಿಂದ ಹಿಡಿದು ಕೆಲಸದ ವಿಚಾರಕ್ಕೆ ಎಲ್ಲಿಗೆ ಹೋದ್ರೂ ಕಂಪನಿಯೇ ಎಲ್ಲಾ ಖರ್ಚು ನೋಡಿಕೊಳ್ಳುತ್ತೆ. ಆದರೂ ವೀಸಾ ಇಂಟರ್ವ್ಯೂನಲ್ಲಿ ವೀಸಾ ಆಫೀಸರ್ ಒಂದೆರಡು ಪ್ರಶ್ನೆಗಳಲ್ಲೇ ಅಪ್ಲಿಕೇಶನ್ ರಿಜೆಕ್ಟ್ ಅಂದ್ಬಿಟ್ರು. ಅರೆ, ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ರು ಹೀಗೇಕೆ ಆಯ್ತು? ಆ ಸಂದರ್ಶನದಲ್ಲಿ ಆ ವ್ಯಕ್ತಿ ಹೇಳಿದ ಆ ಒಂದು ಪದ ಯಾವುದು? US ವೀಸಾಗೆ ಸಂಬಂಧಿಸಿದ ಇಂಥ ಸಂದರ್ಶನಗಳಲ್ಲಿ ಆಗುವ ತಪ್ಪುಗಳು ಯಾವ್ಯಾವು? ನೀವು IT ಉದ್ಯೋಗಿ ಆಗಿರಲಿ ಅಥವಾ ಟೂರಿಸ್ಟ್ ಆಗಿರಲಿ, ಆಫೀಸರ್ಸ್ ಕೇಳೋ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡಬಾರದು, ಯಾವ ಮಾತು ಅವರನ್ನ ಟ್ರಿಗರ್ ಮಾಡಿಸುತ್ತೆ, ಈ ಎಲ್ಲದರ ಬಗ್ಗೆ ಒಂದಿಷ್ಟು ವಿವರ ಇಲ್ಲಿದೆ. ಅನುಭವ, ಅರ್ಹತೆ ಇದ್ರೂ ಸಿಗಲಿಲ್ಲ ವೀಸಾ. US ಅಧಿಕಾರಿಗಳು ನೋಡ್ತಿರೋದೇನು? ಮೊದಲಿಗೆ B-1 B-2 visa ಬಗ್ಗೆ ಕೆಲವು ವಿಷಯ ಅರ್ಥ ಮಾಡಿಕೊಳ್ಬೇಕು. ಅಮೆರಿಕಕ್ಕೆ ಹೋಗೋಕೆ ಹಲವು ರೀತಿಯ ವೀಸಾಗಳಿವೆ. ಅದರಲ್ಲೂ B-1 ಮತ್ತು B-2 ಅನ್ನೋದು ನಾನ್ ಇಮಿಗ್ರೆಂಟ್ ವೀಸಾಗಳು. ಅಂದ್ರೆ USಗೆ ಅಲ್ಪಾವಧಿಗೆ ಭೇಟಿ ಕೊಡುವ ವೀಸಾ B-1 visa. ಇದು ಬಿಸಿನೆಸ್ ಟ್ರಿಪ್ಗಳಿಗೆ, ಅಂದ್ರೆ ಮೀಟಿಂಗ್ ಅಟೆಂಡ್ ಮಾಡೋಕೆ, ಕಾನ್ಫರೆನ್ಸ್ ಹೋಗೋಕೆ ಅಥವಾ ಬಿಸಿನೆಸ್ ಡೀಲ್ ಮಾಡೋಕೆ ಹೋಗೋರಿಗೆ ಕೊಡಲಾಗುತ್ತೆ. ಇನ್ನು B-2 visa, ಇದು ಪ್ರವಾಸಕ್ಕೆ ಹೋಗುವವರಿಗೆ ಸಿಗುವ ವೀಸಾ. ಸಾಮಾನ್ಯವಾಗಿ ಈ ವೀಸಾಗೆ B-1 B-2 ಅಂತ ಕರೆಯಲಾಗುತ್ತೆ. ಆದರೆ ಬಿಸಿನೆಸ್ ವೀಸಾ ಅಂದ್ರೆ ನೀವು ಈ ವೀಸಾದಲ್ಲಿ ಹೋಗಿ ಅಮೆರಿಕದಲ್ಲಿ ಕೆಲಸ ಮಾಡುವ ಹಾಗಿಲ್ಲ. ಕೆಲಸ ಮಾಡೋಕೆ H-1B ಅಥವಾ L-1 visa ಬೇಕು. ಹಾಗಿದ್ರೆ ಬಿಸಿನೆಸ್ ಮತ್ತು ವರ್ಕ್ ನಡುವೆ ಇರುವ ವ್ಯತ್ಯಾಸವೇನು? ಈ ಗೊಂದಲದಲ್ಲಿ ಮುಂಬೈನ ಆ ಟೆಕ್ಕಿ ಸಿಕ್ಕಿ ಹಾಕಿಕೊಂಡಿದ್ದು, ಕಂಪನಿಯೊಂದರಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರುವ ಮುಂಬೈ ಮೂಲದ 33 ವರ್ಷದ ಇಂಜಿನಿಯರ್ ರೆಡಿಟ್ ಸೋಷಿಯಲ್ ಮೀಡಿಯಾದಲ್ಲಿ ತಮಗೆ ಆದ ಅನುಭವವನ್ನ ಹಂಚಿಕೊಂಡಿದ್ದಾರೆ.
ವೀಸಾ ಸಂದರ್ಶನದಲ್ಲಿ ಆಗಿದ್ದೇನು? US ಪ್ರವಾಸಕ್ಕೆ ತಡೆಯಾಗಿದ್ದೇನು? ಮುಂಬೈನ ಈ ಇಂಜಿನಿಯರ್ ಪ್ರೊಫೈಲ್ ನೋಡಿದ್ರೆ ಯಾವಾಗ ಬೇಕಾದ್ರೂ US visa ಸಿಗುತ್ತೆ ಅಂತಾನೆ ಅಂತಾರೆ. ಅವರಿಗೆ 12 ವರ್ಷಗಳ ಕೆಲಸದ ಅನುಭವ ಇದೆ. ಅಮೆರಿಕದಲ್ಲಿನ ಅವರ ಕಂಪನಿಯಿಂದಲೇ USಗೆ ಬರೋಕೆ ಆಹ್ವಾನವನ್ನ ಕೊಡಲಾಗ್ತಿತ್ತು. ಫೆಬ್ರವರಿಯಲ್ಲಿ ಕೇವಲ ಒಂದು ವಾರ ಅಲ್ಲಿಗೆ ಹೋಗಬೇಕಿತ್ತು. ಅದಕ್ಕಾಗಿ ವಿಮಾನದ ಟಿಕೆಟ್, ಹೋಟೆಲ್ ಬುಕ್ಕಿಂಗ್ ಎಲ್ಲವನ್ನು ಕಂಪನಿಯೇ ಸ್ಪಾನ್ಸರ್ ಮಾಡಿತ್ತು. ಅವರ ಕೈಯಲ್ಲಿ ಅಮೆರಿಕದ ಕಂಪನಿ ಕಳಿಸಿದ ಅಧಿಕೃತ ಇನ್ವಿಟೇಷನ್ ಲೆಟರ್ ಕೂಡ ಇತ್ತು. ಅವರು ಅಮೆರಿಕಕ್ಕೆ ಹೋಗ್ತಿದ್ದ ಮುಖ್ಯವಾದ ಉದ್ದೇಶ ಅಲ್ಲಿರುವ ತಮ್ಮ ಸಹೋದ್ಯೋಗಿಗಳಿಗೆ AWS ಮತ್ತು ಗೂಗಲ್ ಕ್ಲೌಡ್ನಂತಹ ಟೆಕ್ನಾಲಜಿ ಬಗ್ಗೆ ಟ್ರೈನಿಂಗ್ ಕೊಡೋಕೆ, ಹಾಗೆ ಕೆಲವು ಕ್ಲೈಂಟ್ ಮೀಟಿಂಗ್ಗಳಲ್ಲಿ ಭಾಗವಹಿಸುವೋಕೆ. ಎಲ್ಲವೂ ಪಕ್ಕಾ ಪ್ಲಾನ್ ಆಗಿತ್ತು. ಆದರೆ ವೀಸಾ ಆಫೀಸರ್ಸ್ ಒಂದೇ ಏಟಿಗೆ ಆ ಎಲ್ಲ ಪ್ಲಾನ್ ಅನ್ನ ಛಿದ್ರಗೊಳಿಸಿದ್ರು. ಅವತ್ತು ಬೆಳಗಿನ ಜಾವ 7:40 ಆ ವ್ಯಕ್ತಿ ವೀಸಾ ಕೌಂಟರ್ ಮುಂದೆ ನಿಂತಿದ್ರು. ವೀಸಾ ಆಫೀಸರ್ ಮತ್ತು ಇವರ ನಡುವೆ ನಡೆದ ಮಾತುಕತೆ ತುಂಬಾನೇ ಚಿಕ್ಕದಾಗಿತ್ತು. ಅದರ ರಿಸಲ್ಟ್ ಮಾತ್ರ ಅರಗಿಸಿಕೊಳ್ಳೋದು ಕಷ್ಟ ಆಗಿತ್ತು. ಇಂಜಿನಿಯರ್ ಮತ್ತು ಆಫೀಸರ್ ನಡುವೆ ನಡೆದ ಅಲ್ಪ ಕಾಲದ ಮಾತುಕತೆ ಹೀಗಿತ್ತು. ಆಫೀಸರ್: ನೀವು ಅಮೆರಿಕಕ್ಕೆ ಹೋಗುತ್ತಿರುವ ಉದ್ದೇಶವೇನು? ಇಂಜಿನಿಯರ್: ನನ್ನ ಕಂಪನಿಯ ಪ್ರಾಜೆಕ್ಟ್ಗಳ ಭಾಗವಾಗಿ ನಾಲೆಡ್ಜ್ ಟ್ರಾನ್ಸ್ಫರ್, ಮಾಹಿತಿ ವಿನಿಮಯಕ್ಕಾಗಿ ಹೋಗ್ತಿದ್ದೇನೆ. ಆಫೀಸರ್: ಸರಿ, ನೀವು ಎಲ್ಲಿ ಯಾವ ತರಹದ ಟ್ರೈನಿಂಗ್ ಕೊಡ್ತೀರಾ, ವಿವರ ಕೊಡಿ. ಇಂಜಿನಿಯರ್: ನಾನು ಅಲ್ಲಿ AWS, GCP ಮುಂತಾದ ಟೆಕ್ನಾಲಜಿ ಬಗ್ಗೆ ಟ್ರೈನಿಂಗ್ ಕೊಡ್ತೇನೆ. ಜೊತೆಗೆ ಕೆಲವು ಕ್ಲೈಂಟ್ ಮೀಟಿಂಗ್ನಲ್ಲಿ ಭಾಗವಹಿಸುತ್ತೇನೆ. ಅಷ್ಟೇ. ಮಾತುಕತೆಗೆ ಅಲ್ಲಿಗೆ ದೊಡ್ಡದೊಂದು ವಿರಾಮ ಬಿತ್ತು. ಅವರ ಮಾತುಕತೆಯನ್ನು ಒಮ್ಮೆ ಸರಿಯಾಗಿ ಗಮನಿಸಿ. ಯಾವಾಗ ಇಂಜಿನಿಯರಿಂಗ್ ಟ್ರೈನಿಂಗ್ ಕೊಡ್ತೀನಿ ಮತ್ತು ಕ್ಲೈಂಟ್ ಮೀಟಿಂಗ್ ಅಂದ್ರೂ ಅಲ್ಲಿಗೆ ಕತೆ ಮುಗೀತು. ವೀಸಾ ಆಫೀಸರ್ ತಕ್ಷಣವೇ "ಸಾರಿ, not acceptable now" ಅಂತ ಹೇಳಿ ವೀಸಾನ ರಿಜೆಕ್ಟ್ ಮಾಡಿದ್ರು. ಆ ಇಂಜಿನಿಯರ್ಗೆ ತಾನು ಏನು ತಪ್ಪು ಮಾತನಾಡಿದೆ ಅಂತಾನೆ ಅರ್ಥ ಆಗಲೇ ಇಲ್ಲ. ಇದು ಎಂಥವರಿಗೂ ಆಶ್ಚರ್ಯ ತರಿಸುತ್ತೆ. ಕಂಪನಿಯ ಕೆಲಸಕ್ಕೆ ತಾನೇ ಹೋಗೋಕೆ ಅರ್ಜಿ ಹಾಕಿದ್ದು, ಯಾಕೆ ರಿಜೆಕ್ಟ್ ಮಾಡಿದ್ರು? ಇಲ್ಲಿಯೇ ಇರೋದು US ವೀಸಾಗಳ ನಿಯಮದ ಸೂಕ್ಷ್ಮತೆ. ಸೋಷಿಯಲ್ ಮೀಡಿಯಾದಲ್ಲಿ ಜನರು ಇದರ ಬಗ್ಗೆ ಹಲವು ಕಾರಣಗಳನ್ನು ಕೊಟ್ಟಿದ್ದಾರೆ. ಒಬ್ಬರು, ನೀವು ಕ್ಲೈಂಟ್ ವಿಸಿಟ್ ಅಂತ ಹೇಳಿದ್ರಿ, B-1 ವೀಸಾದಲ್ಲಿ ಇಂಟರ್ನಲ್ ಆಫೀಸ್ ಮೀಟಿಂಗ್ ಮಾಡಬಹುದು, ಆದರೆ ಕ್ಲೈಂಟ್ ಕೆಲಸ ಮಾಡುವ ಹಾಗಿಲ್ಲ ಎಂದಿದ್ದಾರೆ. ಇನ್ನೊಬ್ಬರು, ನೀವು ಟ್ರೈನಿಂಗ್ ಕೊಡ್ತೀನಿ ಅಂದ್ರಿ, ನೀವು ನಿಂತು ಟ್ರೈನಿಂಗ್ ಕೊಡೋದು ಅಂದ್ರೆ ಅದು ವರ್ಕ್ ಅಂತ ಆಗುತ್ತೆ. ಅದಕ್ಕೆ H-1B visa ಇಲ್ಲೇ L1 ರೀತಿಯ ವೀಸಾ ಬೇಕು. B-1 ವೀಸಾದಲ್ಲಿ USಗೆ ಹೋಗಿ ಕೆಲಸ ಮಾಡೋದು ವಂಚನೆ ಆಗುತ್ತೆಂದು ಎಚ್ಚರಿಸಿದ್ದಾರೆ.
B-1 ವೀಸಾದಲ್ಲಿ ಯಾವುದಕ್ಕೆ ಅವಕಾಶ? 214B section ಅಡಿಯಲ್ಲಿ ರಿಜೆಕ್ಷನ್. ಸರಳವಾಗಿ ಹೇಳ್ಬೇಕಂದ್ರೆ, B-1 ವೀಸಾದಲ್ಲಿ USಗೆ ಹೋಗುವವರು ಅಲ್ಲಿನ ಜನರಿಂದ ಟ್ರೈನಿಂಗ್ ಪಡೆಯಬಹುದು. ಆದರೆ ನೀವು ಅಲ್ಲಿ ಹೋಗಿ ಅಲ್ಲಿನವರಿಗೆ ಟ್ರೈನಿಂಗ್ ಕೊಡುವ ಹಾಗಿಲ್ಲ. ನೀವು ಕಾನ್ಫರೆನ್ಸ್ ಅಟೆಂಡ್ ಮಾಡಬಹುದು, ಆದರೆ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡೋ ಹಾಗಿಲ್ಲ. ಆ ಇಂಜಿನಿಯರ್ ವೀಸಾ ಸಿಗೋಕೆ ತಾನು ಪರ್ಫೆಕ್ಟ್ ಕ್ಯಾಂಡಿಡೇಟ್ ಅಂದುಕೊಂಡಿದ್ರು. ಆದರೆ ವೀಸಾ ಆಫೀಸರ್ ದೃಷ್ಟಿಯಲ್ಲಿ ಅವರು ಕೆಲಸ ಮಾಡಲು ಹೋಗ್ತಿದ್ದಾರೆ ಹಾಗೂ ಅದಕ್ಕೆ ಸೂಕ್ತ ವೀಸಾ ಆಯ್ಕೆ ಮಾಡಿಕೊಂಡಿರಲಿಲ್ಲ. ಭಾರತದಿಂದ ಅಪ್ಲೈ ಮಾಡುವ ಬಹಳಷ್ಟು ಜನರಿಗೆ ಸೆಕ್ಷನ್ 214B ಅಡಿಯಲ್ಲಿ ವೀಸಾ ರಿಜೆಕ್ಟ್ ಆಗುತ್ತೆ. ಅಮೆರಿಕದ ಕಾನೂನಿನ ಪ್ರಕಾರ ವೀಸಾ ಆಫೀಸರ್ ಪ್ರತಿಯೊಬ್ಬ ಅರ್ಜಿದಾರನನ್ನ ಈತ ಅಮೆರಿಕದಲ್ಲಿ ಉಳಿದುಕೊಳ್ಳಕ್ಕೆ ಬರ್ತಿದ್ದಾರೆ ಅನ್ನೋ ದೃಷ್ಟಿಯಲ್ಲೇ ನೋಡ್ತಾರೆ. ನೀವು ವಾಪಸ್ ಇಂಡಿಯಾಗೆ ಬರ್ತೀನಿ ಅಂತ ಪ್ರೂವ್ ಮಾಡೋದು ನಿಮ್ಮದೇ ಜವಾಬ್ದಾರಿಯಾಗಿರುತ್ತೆ. ಸಾಮಾನ್ಯವಾಗಿ ವೀಸಾ ರಿಜೆಕ್ಟ್ ಆಗೋಕೆ ಕೆಲವು ಕಾರಣಗಳಿವೆ. ಭಾರತದಲ್ಲಿ ಸ್ವಂತ ಆಸ್ತಿ, ಕುಟುಂಬದ ಜೊತೆಗೆ ಗಾಢವಾದ ಸಂಬಂಧ, ನಂಟು ಇಲ್ಲದಿರುವುದು, ಅಥವಾ ಆಫೀಸರ್ಸ್ ಕೇಳಿದ ಪ್ರಶ್ನೆಗೆ ಸ್ಪಷ್ಟವಾಗಿ ಉತ್ತರಿಸದೇ ಇರೋದು, ಕೆಲಸ ಮಾಡೋಕೆ ಟೂರಿಸ್ಟ್ ವೀಸಾದಲ್ಲಿ ಹೋಗೋದು. ಮುಖ್ಯವಾಗಿ ಯಾವ ವೀಸಾದಲ್ಲಿ ಅಪ್ಲೈ ಮಾಡಬೇಕು, ಹಾಗೆ ಯಾವ ಕೆಟಗರಿ ನಿಮಗೆ ಸೂಕ್ತ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಹಾಗೆ ಬಿಸಿನೆಸ್ ವೀಸಾದಲ್ಲಿ ಹೋಗ್ತಿದ್ರೆ ನಾನು ಕೆಲಸ ಮಾಡ್ತೀನಿ, ಕೋಡಿಂಗ್ ಮಾಡ್ತೀನಿ, ಪ್ರಾಜೆಕ್ಟ್ ಮ್ಯಾನೇಜ್ ಮಾಡೋಕ್ಕೆ ಹೋಗ್ತಿದ್ದೇನೆ ಅನ್ನೋ ಪದಗಳ ಬಳಕೆಯನ್ನ ತಪ್ಪಿಸಬೇಕಾಗುತ್ತೆ. ಒಟ್ಟಿನಲ್ಲಿ ಒಂದು ಸಣ್ಣ ತಪ್ಪು ಕೂಡ ಅಮೆರಿಕದ ಕನಸಿಗೆ ತಣ್ಣೀರು ಎರಚಬಹುದು. ವೀಸಾಗೆ ದಾಖಲೆಗಳು ಅಷ್ಟೇ ಅಲ್ಲ, ಸಂದರ್ಶನದಲ್ಲಿ ಕೊಡುವ ಉತ್ತರವೂ ಮುಖ್ಯ ಅನ್ನೋದನ್ನ ಮರಿಬಾರ್ದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.